ಯಜಮಾನ್ರೆ, ಯಾವೂರು?
ನಮ್ದು akkirampura.
akkirampura. ಏನ್ ಮಾರಾಟ ಮಾಡಕ್ ಬಂದಿರ ಸರ್?
ಮೇಕೆ.
ಮೇಕೆನ ಓತಾನ ಇದು? ಏನ್ ರೇಟ್ ಹೇಳ್ತೀರಾ ಸರ್?
ನಾವು ಇವು 65 ಹೇಳಿ.
ಒಂದಕ್ಕೆ 65? ಜೊತೆ 65. ಕೊನೆಗೆ ಯಾವ ರೇಟಿಗೆ ಬಿಡ್ತೀರಾ?
ನಾವು 56 ಕೇಳ್ತಾವ್.
56ಕ್ಕೆ, ಎರಡಕ್ಕೂ 56. ಆಮೇಲೆ ಈ ಸಂತೆಯ ವಿಶೇಷ ಏನ್ ಸರ್? ಈ ಸಂತೆಯ ವಿಶೇಷ ರೈತರಿಗೆ ಅನುಕೂಲ ಆಗುತ್ತಾ?
ಹಾಂ, ಆಗ್ತದೆ.
ರೈತರಿಗೆ ಅನುಕೂಲ ಆಗುತ್ತಾ? ರೈತರಿಗೆ ಅನುಕೂಲ ಆಗ್ಬೇಕು. ಯಾಕಂದ್ರೆ ಇದು ಸಣ್ಣ ಸಂತೆ ಅಲ್ವಾ? ರೈತರಿಗೆ ಅನುಕೂಲ ಆಗುತ್ತು. ಕೊನೆಗೆ ಯಾವ ರೇಟಿಗೆ ಬಿಡ್ತೀರಾ?
ಬಂದ್ರೆ ಗಿರಾಕಿ ಕೊಡೋದೆ.
ಹೌದಾ? ಗಿರಾಕಿಗಳಿಲ್ಲ ಇವತ್ತು. ಹಾ, ಹಾ. ಅದೇನಾಗಿದೆ ಅಂದ್ರೆ, ಇದು ಸಣ್ಣ ಸಂತೆ ಅಲ್ವಾ, ಸುತ್ತಮುತ್ತ ಹಳ್ಳಿಯಿಂದ ಬರಬೇಕು ಅಲ್ವಾ? ಆಯ್ತು ಸರ್, ತಮ್ಮ ಮಾಹಿತಿಗಾಗಿ ಧನ್ಯವಾದ.